ಇವತ್ತು ನೂತನವಾಗಿ ನಮ್ಮ ballari ಕಾಂಗ್ರೆಸ್ಗೆ, ಜಿಲ್ಲಾ ಕಾಂಗ್ರೆಸ್ಗೆ ಒಬ್ಬ ನೂತನ ಸಾರಥಿಯಾಗಿ ಇವತ್ತು ಮಾನ್ಯ ಅಲ್ಲಂ ಗಣಿಯವರ ವೀರಭದ್ರಪ್ಪ ಅಣ್ಣನವರ ಪುತ್ರ ಇವತ್ತು ನಮ್ಮ ballari ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇವತ್ತು ಚುಕ್ಕಾಣಿ ಹಿಡಿದಿದ್ದಾರೆ. ಅವರು ಇವತ್ತು ನೂತನವಾಗಿ ಅಧ್ಯಕ್ಷರಾದ್ಮೇಲೆ ballari ಕಾಂಗ್ರೆಸ್ ಅಲ್ಲಿ ಇವತ್ತು ಅನೇಕ ಯುವ ಮುಖಂಡರಿಗೆ ಮತ್ತು ಅನೇಕ ಎಲ್ಲ ಕಾರ್ಯಕರ್ತರಿಗೂ ಒಂದು ಒಳ್ಳೆ ಹುರಿದುಂಬಿ ಇವತ್ತು ಅಧ್ಯಕ್ಷರಾದ್ಮೇಲೆ ಇವತ್ತು ಹೊಸ ಒಂದು ಚೈತನ್ಯವನ್ನು ತಂದ್ಕೊಂಡು ಇವತ್ತು ನಗರದಲ್ಲಿನೇ ಕಾಂಗ್ರೆಸ್ ಆಫೀಸನ್ನು ಕೂಡ ಮಾಡ್ಬೇಕಂತೇಳಿ ಇವತ್ತು ನೂತನ ನೂತನ ಕಾರ್ಯಾಲಯವನ್ನು ಕೂಡ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇದರ ಜೊತೆಗೆ ಮತ್ತು ಕಾಂಗ್ರೆಸ್ನ ಒಂದು ಪರ್ಮನೆಂಟ್ ಆಗಿ ಇನ್ನೂ ಒಂದು ನಮ್ಮ ಈಗಾಗಲೇ ಕೂಡ ಕೆ ಪಿ ಸಿ ಸಿ ವತಿಯಿಂದ ಇವತ್ತೊಂದು ಕಾಂಗ್ರೆಸ್ ಆಫೀಸ್ಗೆ ಇಲ್ಲೇ ಹತ್ತಿರದಲ್ಲಿನೇ ಒಂದು ಜಾಗವನ್ನು ಗುರುತು ಮಾಡಿದ್ದಾರೆ. ಅದರಲ್ಲಿ ಕೂಡ ಒಂದು ಭವ್ಯವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ, ಪರ್ಮನೆಂಟ್ ಕಟ್ಟಡ ನಿರ್ಮಾಣ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಶಕ್ತಿಯ ಜೊತೆಗೆ ಕಾಂಗ್ರೆಸ್ನ ಭದ್ರ ಬುನಿಯಾದಿ ಬುನಾದಿ ಜೊತೆಗೆ ನಮ್ಮ ಕಾಂಗ್ರೆಸ್ ಕಚೇರಿ, ಯಾಕಂದ್ರೆ ಕಾರ್ಯಕರ್ತರಿಗೆ ಕಚೇರಿನೇ ಬಹಳ ಮುಖ್ಯ ಆಗುತ್ತೆ. ಎಂ ಎಲ್ ಎಗಳು, ಎಂ ಪಿಗಳು ಇವೆಲ್ಲ ಇದ್ರೆ ಕೂಡ ಅದು ಬೇರೆ ಆಗುತ್ತೆ. ಆದ್ರೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಕೂಡ ಒಂದು ಕಚೇರಿ ಅಂತದ್ದು ಆಗುವಂತದ್ದು ಇನ್ನು ಕೆಲವೇ ದಿನಗಳಲ್ಲಿ ಆಗುತ್ತೆ. ಇವತ್ತು ಟೆಂಪ್ರವರಿ ಆಗಿ ಈ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿಕೊಂಡಿದ್ದೀವಿ. ಮಾನ್ಯ ಅಲ್ಲಂ ಪ್ರಶಾಂತ್ ಅವರಿಗೆ ಮತ್ತು ಅವರ ತಂಡದ ಎಲ್ಲಾ ಕಾರ್ಯಕರ್ತರಿಗೆ ಮತ್ತು ballari ಜಿಲ್ಲೆ ಕಾಂಗ್ರೆಸ್ಗೆ ಇವತ್ತು ಬಹಳ ಅನುಕೂಲ ಆಗ್ತಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ.
ಪರ್ಮನೆಂಟ್ ಕಚೇರಿಯ ಸ್ವರೂಪ ಏನು?
ಇಲ್ಲ, ಬಹಳ ಅದ್ಭುತವಾಗಿ ಅದು ಆ ಸುಮಾರಾಗಿ ನಾಲ್ಕು ಫ್ಲೋರ್ ಬರುತ್ತೆ.
ಎಷ್ಟು ಫ್ಲೋರ್ ಇರುತ್ತೆ?
ಅದು ಸುಮಾರು ಒಂದು ಐದು ಕೋಟಿ ರೂಪಾಯಿ ಮೂಲಕ ಅದನ್ನ ಕಟ್ಟಡನ್ನ ನಿರ್ಮಾಣ ಮಾಡ್ಲಿಕ್ಕೆ ಇವತ್ತು ಈಗಾಗಲೇ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ನಾಸೀರ್ ನಾಸೀರ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮ ಭರತ್ ರೆಡ್ಡಿ ಅವರು ಶಾಸಕರು ಮತ್ತು ನಮ್ಮ ಎಲ್ಲ ಅಂದ್ರೆ ನಮ್ಮ ನಮ್ಮ ಜಿಲ್ಲೆಗೆ ಎರಡು ಶಾಸಕರು ನಾವು ಬರ್ತೀವಿ. ನಾವೆಲ್ಲ ಸೇರಿ ಇದನ್ನ ಒಂದು ಅದ್ಭುತವಾದಂತ ಒಂದು ಕಟ್ಟಡ ನಿರ್ಮಾಣ ಮಾಡಿಕೊಂಡು ಎಲ್ಲ ಬ್ಲಾಕ್ ಅಧ್ಯಕ್ಷರಿಗೆ ಅಲ್ಲಿ ಕೋಣೆಗಳಿರುತ್ತೆ, ಎಲ್ಲ ಅಧ್ಯಕ್ಷರಿಗೆ ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಗೆ ಅವ್ರಿಗೊಂದು ತಲಾ ಒಂದು ಕಚೇರಿ ಮಾಡ್ಬೇಕಂತೇಳಿ ಒಂದು ಉದ್ದೇಶ ಇದೆ. ಅದಕ್ಕೆ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಅನ್ನು ನಾವು ಈಗಾಗಲೇ ಕೂಡ ತಯಾರಿ ಮಾಡ್ತಾ ಇದ್ದೀವಿ. ಇನ್ನು ಅದರ ಸ್ವರೂಪ ಮಾಡ್ಲಿಲ್ಲ, ಎಲೆಕ್ಷನ್ ಆದ್ಮೇಲೆ ಶುರು ಆಗುತ್ತೆ.
ನಿವೇಶನ ಸೈಜ್
ಅದು ಸುಮಾರು ಐದ್ ಸಾವಿರ ಸ್ಕ್ವೇರ್ ಫೀಟ್ ಇದೆ. ಇಲ್ಲೇ ಇಲ್ಲೇ ನಮ್ಮ ಗಾಂಧಿನಗರ ಭಾಗದಲ್ಲೇ ಅದನ್ನು ತಗೊಂಡಿದ್ದೀವಿ.
ಅಂತೂ ಶಾಶ್ವತ ಕಚೇರಿ ಆಗುತ್ತೆ.
ಅಲ್ಲ, ನಿವೇಶನ ಬಿಟ್ಟು ನಿವೇಶನದ ಇವತ್ತೇನ್ ನಾವು ಜಾಗದ್ದು ಅದು ಇನ್ನ ತಗೊಂತಾ ಇದ್ವಿ. ಅದು ಅರವತ್ತು ಲಕ್ಷ ಅದೆಷ್ಟು ಬಿದ್ದಿದ್ದು ನಾವು ಗೊತ್ತಿಲ್ಲ. ಅದನ್ನ ಅದನ್ನ ತಗೊಂಡು ನಾವು ಕಟ್ಟಡನ ನಾವು ಆ ರೀತಿಯಾಗಿ ನಿರ್ಮಾಣ ಮಾಡ್ತೀವಿ.
ಅದು ಕೆಪಿಸಿಸಿ ಆಸ್ತಿಯಾಗೆ ಇರುತ್ತೆ.
ಹೌದು, ಕೆಪಿಸಿಸಿ ಆಸ್ತಿಯಾಗಿ ಉಳ್ಕೊಂಡಿರೋದು.
ಅಲ್ಲ ಸರ್, ಎಪ್ಪತ್ತು ವರ್ಷಗಟ್ಟಲೆ ಕಾಂಗ್ರೆಸ್ ಅಧಿಕಾರ ಮಾಡಿದ್ರು. ಎಪ್ಪತ್ತು ವರ್ಷದಲ್ಲಿ ಪರ್ಮನೆಂಟ್ ಆಗಿ ಒಂದು ಕಟ್ಟಡ ಕಟ್ಟಕ್ ಆಗಿಲ್ಲ ಕಾಂಗ್ರೆಸ್ಗೆ. ಬಿಜೆಪಿ ಅವರು ಹತ್ತು ವರ್ಷದಲ್ಲಿ ಒಂದು ಕಟ್ಟಡ ಮಾಡಿದೆ ಸರ್.
ಇಲ್ಲ, ಅನೇಕ ನಮ್ದು ಸಮುದ್ರ, ಕಾಂಗ್ರೆಸ್ ಪಕ್ಷ ಅಂದ್ರೆ ಬಹಳ ದೊಡ್ಡ ಸಮುದ್ರ. ಇದಕ್ಕೆ ಕಚೇರಿ ಇಲ್ಲಂದ್ರೂ ಕೂಡ ಪ್ರತಿಯೊಬ್ಬ ಕಾರ್ಯಕರ್ತರ ಮನೆನೇ ಕಚೇರಿ ನಾವು ಅನ್ಕೊಂಡಿವಿ. ಯಾಕಂದ್ರೆ ಇವತ್ತು ನಾವು ಆ ಹೊಸದಾಗಿ ನಾವು ಬಂದಿದ್ದೀವಿ.
ಲೋಕಲ್ ಹೊಸದವ್ರು ಆಗಿದ್ದಿಲ್ಲ, ಈಗ ಹೊಸದವ್ರು ಲೋಕಲ್ ಅವ್ರು ಆಗ್ಯಾರ.
ಇವತ್ತು ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ, ನಗರ ಶಾಸಕರು ಇವತ್ತು ನಮ್ಮ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಹಂಗಾಗಿ ಇವತ್ತು ಕಾಂಗ್ರೆಸ್ನ ಭದ್ರ ಬುನಾದಿ ಮಾಡ್ಲಿಕ್ಕೆ ಹೊಸ ನಿವೇಶನ ಕೂಡ ನಾವು ಕಟ್ತಾ ಇದ್ದೀವಿ. ಈ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರ ಮನೆ ಕೂಡ ಕಾಂಗ್ರೆಸ್ ಕಚೇರಿನ ಅಂತ ತಿಳ್ತೀವಿ ನಾವು.
ಏನ್ ಯಾವಾಗ ಮುಗಿಸ್ಬೇಕಂತ?
ಲೋಕಸಭೆ ಲೋಕಸಭೆ ಚುನಾವಣೆ ಆಯ್ತು. Ballari ಕಾಂಗ್ರೆಸ್ ಸ್ಟ್ರಾಂಗ್ ಆಗ್ತಾ ಇದೆ, vijayanagara Ballari ಸ್ಟ್ರಾಂಗ್ ಆಗ್ತಾ ಇದೆ, vijayanagara ವೀಕ್ ಆಗ್ತಾ ಇದೆ.
ಇಲ್ಲ ಇಲ್ಲ, ಖಂಡಿತವಾಗಿ Ballariಯಲ್ಲಿ ನಾವು ನಾಲ್ಕು ಶಾಸಕರು, ಅಂದ್ರೆ ನಮ್ಮ ಜಿಲ್ಲೆಗೆ ಐದು ಶಾಸಕರಲ್ಲಿ ಸಿರುಗುಪ್ಪ ಶಾಸಕರು ನಮ್ಮ ಇದಕ್ಕೆ ಹೋಗುತ್ತೆ, Koppala ಲೋಕಸಭಾ ಇದು ಜಾಗಕ್ಕೆ ಹೋಗುತ್ತೆ. ಹಾಗಾಗಿ ನಾವು ನಾಲ್ಕು ಶಾಸಕರು ನಾವು ಕಾಂಗ್ರೆಸ್ ಶಾಸಕರೇ ಇದ್ದೀವಿ.
Ballari ಸಮಸ್ಯೆ ಇಲ್ಲ ಸರ್, vijayanagara ಜಿಲ್ಲೆಯಲ್ಲಿ ವೀಕ್ ಆಗ್ತಾ
vijayanagara
ಅದೇ ಹಂಗಾಗಿ ಇವತ್ತು ನಾಲ್ಕು ಶಾಸಕರು ನಾವು ಇದೀವಿ ಅಂತೇಳಿ ಇಲ್ಲಿ ಸ್ಟ್ರಾಂಗ್ ಆಗಿದ್ದೀವಿ. Vijayanagara ಕೂಡ ಬಹಳ ಅದ್ಭುತವಾಗಿ, ನಾನು ನಿನ್ನೆ ನಾನು ಅಲ್ಲಿಗೆ ಹೋಗಿದ್ದೆ. ನಾನು ನಿನ್ನೆ vijayanagara ಜಿಲ್ಲೆಗೆ ನಾನು ಹೋಗಿದ್ದೆ. ಅಲ್ಲಿ ಮಾನ್ಯ ನಮ್ಮ ಭೀಮನಾಯಕ್ ಅವರು ಮತ್ತು ನಮ್ಮ ಸಿರಾಜ್ ಶೇಖ್ ಅವರು ಮತ್ತು ಪಿ ಟಿ ಪರಮೇಶ್ವರ್ ನಾಯಕ್, ಸ್ವಲ್ಪ ಅಲ್ಲಿ ಕ್ಷೇತ್ರದ ಸಮಸ್ಯೆ ಇತ್ತು. ಆ ಸಮಸ್ಯೆ ನಿನ್ನೆ ನಿನ್ನೆಯಿಂದ ಸರಿ ಮಾಡಿ ಬಂದಿದ್ದೀವಿ ಅದನ್ನ.
ಏನು ಸರ್, ನೀವು ಹೋದ್ರೆ, ಜಮೀರ್ ಅವ್ರು ಹೋದ್ರೆ, ಅವ್ರಿಗೆಲ್ಲರೂ ಲೀಡರ್ ಬರ್ತಾರೆ ಸರ್. ಅದೇ ಮಿನಿಸ್ಟರ್ ಹೋದಾಗ ಎಲ್ಲರೂ ಬರ್ತಾರೆ ಸರ್. ಅದಾದ್ಮೇಲೆ ನೀವು ಬಂದ್ಬಿಟ್ರೆ ಅದೇನು ಇರಲ್ಲ ಸರ್. ಹಂಗಾಗಿ
ಇಲ್ಲ, ಖಂಡಿತವಾಗಿ ಈಗಾಗ್ಲೇ ಕೂಡ ನಮ್ಮ ತಳ ತಳ ತಳಮಟ್ಟದಲ್ಲಿ ನಮ್ಮ ನಮ್ಮ ಕಾರ್ಯ ಅವಲೇ ಶುರುವಾಗಿದೆ. ನಮ್ಮ ಹಡಗಲಿ ಆಗಿರ್ಬೋದು, ಬೊಮ್ಮನಹಳ್ಳಿ ಆಗಿರ್ಬೋದು, ಕೂಡ್ಲಿಗಿ ಆಗಿರ್ಬೋದು, hospete ಆಗಿರ್ಬೋದು, ಇಂಥ ತಳ ಕೆಳ ಕೆಳಮಟ್ಟದ ನಮ್ಮ ಕಾರ್ಯಕರ್ತರಲ್ಲಿ ಕೂಡ ನಾವು ಬೇರೆ ಸಮೇತ ನಾವು ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಅದು ಯಾರಿಗೂ ಕಣ್ಣಿಗೆ ಕಾಣಲ್ಲ. ಆದ್ರೆ ಆದ್ರೆ ಇವತ್ತು ನಾನಾಗಿರ್ಬೋದು, ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ಬೋದು, ಆ ಜಿಲ್ಲೆ vijayanagara ಜಿಲ್ಲೆ ಉಸ್ತುವಾರಿ ಸಚಿವರು ನಮ್ಮ ಜಮೀರ್ ಅಣ್ಣವರಾಗಿರ್ಬೋದು, ಅವರೆಲ್ಲ ಕೂಡ ಬಹಳಷ್ಟು ಅದ್ಭುತವಾಗಿ ಅವರು ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಹೆಂಗ್ ಮಾಡ್ಬೇಕು. ಇವತ್ತು ಸಿರಾಜ್ ಶೇಖ್ ಅವ್ರಿಗೂ ನಮ್ಮ ಭೀಮಾ ನಾಯಕರು ಅಲ್ಪ ಮಟ್ಟದ ಸ್ವಲ್ಪ ತೊಂದರೆ ಇತ್ತು, ಅವರಿಬ್ಬರು ಒಂದಾಗಿದ್ದಾರೆ ಇವತ್ತು. ಒಂದಾದ್ರೆ ಆ ಭಾಗದಲ್ಲಿ ಬಹಳ ಅತ್ಯಂತ ಹೆಚ್ಚಿನ ಲೀಡ್ ಬರೋದು ಕೂಡ ಸಾಧ್ಯತೆ ಇದೆ.
ಸರ್ ವಿಜೇಂದ್ರ ಅವರು ಸರ್ ಸರ್ ವಿಜೇಂದ್ರ ಅವ್ರು ಹೇಳ್ತಾರೆ, ಲೋಕಸಭೆ ಚುನಾವಣೆ ಮುಗಿದ ಬಳಿಕ ಗ್ಯಾರಂಟಿಗಳೆಲ್ಲವೂ ನಿಂತು ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಇಲ್ಲ, ಈಗಾಗ್ಲೇ ಕೂಡ ಅದನ್ನೇ ಅವ್ರು ಮಾಡ್ತಿರೋದೇ ಪ್ಲಾನ್. ಅದನ್ನ ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಹೋದ್ರೆ ಮಹಾತಾಯಿಗಳು, ಹೆಣ್ಮಕ್ಳು ಎಷ್ಟು ಖುಷಿಯಿಂದ ಇದ್ದಾರೆ ಅಂದ್ರೆ ಅಷ್ಟು ಖುಷಿಯಿಂದ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಬಾಯಿಂದ. ನಮ್ಮ ತಾಯಂದ್ರು, ನಮ್ಮ ಅಕ್ಕ ತಂಗಿಯರು, ಅವರ ಸ್ವಾಭಿಮಾನಕ್ಕೆ ನಮ್ಮ ಬಲ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿದೆ, ಸರ್ಕಾರ ಕೊಡ್ತಾ ಇದೆ. ನಮ್ಗೆ ಇದಕ್ಕಿನ್ನ ಇನ್ ಏನ್ ಮಾಡ್ಬೇಕಾಗಿದೆ? ನಮ್ಗೆ ನಮ್ಮ ಆಸ್ಪತ್ರೆ ಖರ್ಚುಗಳು ಕೊಡ್ತಾ ಇದೆ. ನಮ್ಮ ಜೀವನೋಪಾದಿಯಲ್ಲಿ ನಮ್ಮ ಮಕ್ಕಳಿಗೆ ಏನಾದ್ರು ಒಂದು ಒಳ್ಳೆ ಫುಡ್ ಅನ್ನು, ಒಳ್ಳೆ ಊಟವನ್ನು ಕೊಡಬೇಕಾದ್ರೆ ಎರಡ್ ಸಾವಿರದಿಂದ ಕೊಡ್ತಾ ಇದ್ವಿ. ಇಂಥ ಒಂದು ಅನೇಕ ವಿಚಾರಗಳಲ್ಲಿ ಹೆಣ್ಮಕ್ಳ ಒಂದು ಆಕರ್ಷಣೆ ಆಗಿದೆ ನಮ್ಮ ಸರ್ಕಾರ.
ಅಲ್ಲ ಸರ್, ಅದೌದು, ನೀವು ಮಾಡ್ತಿದ್ದೀರಾ.
ಅದರಿಂದ ಫ್ರೀ ಬಸ್ ಆಗಿರ್ಬೋದು.
ಅವ್ರು ಹೇಳ್ತಿದ್ದಾರೆ ಚುನಾವಣೆ
ಇದು ಐದು ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಎರಡೂವರೆ ಲಕ್ಷ ಕೋಟಿ ಇದಕ್ಕೆ ತೆಗೆದಿಟ್ಟಿದ್ದಾರೆ. ಐದು ವರ್ಷಕ್ಕೆ ಐದು ವರ್ಷಕ್ಕೆ ಎಷ್ಟು ಬಡ್ಜೆಟ್ ಬೇಕೋ ಅಷ್ಟು ಬಡ್ಜೆಟ್ ಅನ್ನು ಪೂರಕವಾಗಿ ಮಾಡಬೇಕು. ಒಂದು ವರ್ಷಕ್ಕೆ ಐವತ್ತು ಐವತ್ತ್ ಮೂರು ಸಾವಿರದ ನಾನ್ನೂರ ಅರವತ್ತು ಕೋಟಿ ಬೇಕಾಗುತ್ತೆ ಈ ಐದು ಗ್ಯಾರಂಟಿಗಳು.
ಯಾರೇ ಮುಖ್ಯಮಂತ್ರಿ ಆದ್ರೂ ಮುಂದುವರಿಯುತ್ತೆ
ಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರ ಯಾವತ್ತುವರೆಗಿರುತ್ತೋ ಅವತ್ತುವರೆಗೆ ಹಾಗೆ ಆಗುತ್ತೆ. ಐದು ವರ್ಷ ಪರಿಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ. ಬಿಜೆಪಿ ಅವರು ಹಿತ್ತಲಿನ ಬಾಗಿಲಿನಿಂದ ಬರೋದು ಅವ್ರಿಗೆ ಅಭ್ಯಾಸ. ಇವತ್ತು ಆ ನಿಟ್ಟಿನಲ್ಲಿ ಮಾನ್ಯ ವಿಜೇಂದ್ರ ಅವರು ಹೇಳಿರ್ಬೋದು ಇವತ್ತು.
ಸರ್, ನಿನ್ ನಿನ್ನೆ ಕೋಲಾರದಲ್ಲಿ ನಡೆದಂತ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಅಂತ ಸಂಬೋಧನೆ ಮಾಡ್ತಾರೆ.
ಸರ್ ಬಿಜೆಪಿ
ಏನ್ ಸರ್ ಇದ್ರ ಅರ್ಥ?
ಅದು ಇರ್ಬೋದು. ಅದನ್ನ ಪಕ್ಷದ ನೋಡಿ ನಮ್ಮ ಅಧಿನಾಯಕರು ಇವತ್ತು ಅವರು ಯಾವ ಕಾರಣಕ್ಕಾಗಿ ಹಂಗಂದಿದ್ರು ನನಗಂತೂ ನನಗೆ ಗೊತ್ತಾಗಿಲ್ಲ, ನಾನು ನೋಡಿಲ್ಲ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ಬಹಳ ಜನಕ್ಕೆ ಬಯಕೆ ಇದ್ದೇ ಇರುತ್ತೆ, ಅದ್ರಲ್ಲಿ ಏನ್ ತಪ್ಪಿಲ್ಲ. ಅದರಲ್ಲಿ ಪ್ರತಿಯೊಬ್ಬರಿಗೂ ಮಂತ್ರಿ ಆಗಿದ್ದವ್ರಿಗೆ ಮುಖ್ಯಮಂತ್ರಿ ಆಗೋದಿರುತ್ತೆ, ಡಿ ಸಿ ಎಂ ಆಗಿದ್ದವ್ರಿಗೆ ಹಾ
ಅಲ್ಲ, ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಸರ್.
ಎರಡು ಮಾತಾಡ್ತಾರೆ ಸರ್. ಒಂದು ಮುಖ್ಯಮಂತ್ರಿ ಆಗುವ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತಂದ್ರೆ K P C C president Siddaramaiah ಅವರು ಅಂತ ಹೇಳ್ತಾರೆ.
ಅದೇ ಸ್ವಲ್ಪ ಅವ್ರಿಗೆ ಏನಾದ್ರು ಎಡವಿರ್ಬೋದು ಅದ್ರಲ್ಲಿ, ನನಗೆ ಗೊತ್ತಿಲ್ಲ ಯಾವ ರೀತಿ ಹೇಳಿದಾರೆ, ಬಾಯಿ ತಪ್ಪಿನಿಂದ ಆಗಿರ್ಬೋದು ಹೊರತು ಇವತ್ತು ಮುಖ್ಯಮಂತ್ರಿ ನಮ್ಮ ಕಾಂಗ್ರೆಸ್ನ ಮುಖ್ಯಮಂತ್ರಿ ಇವತ್ತು ಕುರ್ಚಿ ಖಾಲಿ ಇಲ್ಲ, ಇವತ್ತು ಆಗ್ತಾರೆ. ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಪಕ್ಷ ಯಾವ ರೀತಿ ನಿರ್ಧಾರ ಮಾಡುತ್ತೋ ಹೈಕಮಾಂಡ್ ವಿಚಾರದಲ್ಲಿ ಇದ್ದೇ ಇರುತ್ತೆ. ಶಿವಕುಮಾರ್ ಅವರು ಕೂಡ ಇವತ್ತು ಅವರು ಒಳ್ಳೆ ಇದ್ರಲ್ಲಿದ್ದಾರೆ, ಯಾಕಂದ್ರೆ ಒಂದು ಸಮರ್ಥ ನಾಯಕರಿದ್ದಾರೆ, ಎಲ್ಲಾ ವಿಚಾರದಲ್ಲಿ ಅವರು ಮುಖ್ಯಮಂತ್ರಿ ಆಗುವಂತದ್ದು ಅವ್ರಿಗೂ ಅರ್ಹತೆ ಇದೆ. ಇವೆಲ್ಲ ಕಾರಣಕ್ಕಿದಾವೆ ಇದರಲ್ಲಿ. ಇವತ್ತು ಮುಖ್ಯಮಂತ್ರಿಯ ಇವತ್ತಿನ ಚರ್ಚೆ ಆಗ್ತಾ ಇಲ್ಲ, ಇಲ್ಲ ನಮ್ಮ ಪಕ್ಷದಲ್ಲಿ ನಮ್ಮ ವಿಚಾರದಲ್ಲಿ ಮಾತ್ರ ಯಾವತ್ತೂ ಆಗಿಲ್ಲ.
ಅಂದ್ರೆ ಪಕ್ಷದಲ್ಲಿ ಈ ರೀತಿಯಾದಂತ ಚರ್ಚೆ ಆಗ್ತಾ ಇದೆ ಅಲ್ಲ, ಪಕ್ಷದಲ್ಲಿ ಈ ರೀತಿಯಾದಂತ ಚರ್ಚೆಗಳಾಗ್ತಾ ಇದೆ.
ಸರ್ ಬಿಜೆಪಿ ಅವರು ಮೊನ್ನೆ ಒಂದು ಪ್ರೊಟೆಸ್ಟ್ ಮಾಡಿದ್ರು, ನಾಸೀರ್ ಹುಸೇನ್ ಅವರಿಗೆ ನೀವು ಅದ್ದೂರಿಯಾಗಿ ಸ್ವಾಗತ ಮಾಡಿದ್ರಿ. ಆ ಘಟನೆಯನ್ನ ಅಂದ್ರೆ ಆ ಒಂದು ಮೆರವಣಿಗೆಯನ್ನ ಖಂಡನೆ ಮಾಡಿ ದೊಡ್ಡ ಗಲಾಟೆ ಆಗೋ ರೀತಿಯಲ್ಲಿ ಪ್ರೊಟೆಸ್ಟ್ ಮಾಡಿದ್ರು. ಅದ್ರ ಬಗ್ಗೆ ನೀವು ಉಸ್ತುವಾರಿ
ನೋಡ್ರಿ, ಅದೇ ಈ ಬಿಜೆಪಿ ಅವರು ಯಾವತ್ತೂ ಒಂದು ಸುಳ್ಳನ್ನು ತೆಗೆದುಕೊಂಡು ಬರ್ತಾರೆ. ಅವತ್ತಿನ ಮಟ್ಟದಲ್ಲಿ ಇವತ್ತು ಈಗಾಗ್ಲೇ ಕೂಡ ಅದರ ಪ್ರಕರಣ ಕೋರ್ಟ್ ಅಲ್ಲಿ ಇದೆ, ನ್ಯಾಯಾಲಯದಲ್ಲಿ ಇದೆ ಇದು. ಆ ಪ್ರಕರಣಕ್ಕೆ ಅವ್ರು ಬಂದು ಸ್ಟ್ರೈಕ್ ಮಾಡ್ತಾರೆ. ಅವ್ರು ತಮ್ಮ ಊರು, ನಾಸೀರ್ ಹುಸೇನ್ ಅವರು ಸ್ವಂತ ಈ ಊರು, ಬೆಳೆದಂತ ಊರು, ಅವ್ರು ಓದಿರುವಂತ ಊರು, ಇಲ್ಲಿ ಹುಟ್ಟಿರುವಂತ ಊರು, ಅವ್ರು ಅವ್ರ ಊರಿಗೆ ಬಂದಾಗ ಈ ರೀತಿಯಾದಂತದನ್ನ ಮತ್ತೆ ಮಾಡಕ್ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಅವತ್ತಿನ ಸಂದರ್ಭದಲ್ಲಿ ನಾನು ಅನೇಕ ಬಾರಿ ನಮ್ಮ ಅಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ, ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಮಾಡಿದ್ವಿ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಹೇಳಲೇ ಇಲ್ಲ, ಯಾರು ಹೇಳಿಲ್ಲ.
ವರದಿ ಬಂದಿದೆ
ಅದನ್ನ ಅದನ್ನ ಕೆಲವರು ಮ್ಯಾನಿಪುಲೇಟ್ ಮಾಡ್ಬಿಟ್ಟು ಅದನ್ನ ಎಡಿಟಿಂಗ್ ಮಾಡ್ಬಿಟ್ಟು ಆ ರೀತಿ ಮಾಡಿದ್ದಾರೆ.
ಅಲ್ಲ ಸರ್, ವರದಿ ಸರ್ಕಾರದಿಂದ ವರದಿ ಇದಾಗಿದೆ.
F S L F S L ವರದಿ
ವರದಿ ಏನಾಗಿದೆ ನಿಮಗೆ ಗೊತ್ತಾ?
ಹಾ ಹೇಳಿದ್ರು, ಬಹಿರಂಗ ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಹೇಳಿದ್ರು, ಹೋಮ್ ಮಿನಿಸ್ಟರ್ ಹೇಳಿದಾರೆ ಸರ್.
ಅಲ್ಲ, ನಿಮ್ ನಿಮಗ್ ಗೊತ್ತಾ ಏನಂತ ವರದಿ?
ಅದಕ್ಕೆ ಸಂಬಂಧಪಟ್ಟ ಮತ್ತೆ ಬಂಧನ ಯಾಕೆ ಮಾಡಿದ್ರು ಸರ್?
ಅಲ್ಲ ರೀ, ಅದಕ್ಕೆ ಅಲ್ಲಲ್ಲ, ಖಂಡಿತ ಇವತ್ತು ನೋಡಿ ಯಾವುದೇ ಒಂದು ಪ್ರಕರಣ ಆದಾಗ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಬಂಧನ ಮಾಡೋದು ಒಂದು ಅಭ್ಯಾಸ.
ಬಂಧನ ಮಾಡಿದ್ರಲ್ಲ ಈಗ ಒಂದ್ ಮೂರ್ ಜನ ಬಂಧನ ಮಾಡಿದ್ರು ಅಲ್ಲ ಸರ್, ಅವ್ರಿಗೆ ಹೇಳಿಲ್ಲ ಅಂದ್ರೆ ಬಂಧನ ಯಾಕೆ ಮಾಡಿದ್ರು
ಯಾಕಂದ್ರೆ ಇದು ಹಿಂದೂ ಮುಸ್ಲಿಂ ದೇಶಭಕ್ತಿ ಬಂದಾಗ ಮಾಡ್ತಾರೆ. ಇವತ್ತು ಪಾಪ ಯಾರೋ ಒಬ್ಬರನ್ನ ತೆಗೆದುಕೊಂಡು ಹೋಗಿ, ಒಬ್ಬ ಮುಗ್ಧರನ್ನ ತೆಗೆದುಕೊಂಡು ಹೋಗಿ ಅರೆಸ್ಟ್ ಮಾಡಿ ಇವತ್ತು ಒಳಗೆ ಹಾಕಿದ್ರು. ಅದರಲ್ಲಿ ಅವ್ರನ್ನ ಬೇಲು ಕೊಟ್ಟರು. ಇವತ್ತಿಗೆ ನ್ಯಾಯಾಲಯದಲ್ಲಿ ಪ್ರಕರಣ ಇದೆ, ಅದು ಅಂದಿದಾರ ಇಲ್ಲ ಅಂತ ಹೇಳಿ. ಯಾವನಾದ್ರೂ ಅಂದಿದ್ರೆ ನಿಜ ನಿಜವಾಗ್ಲೂ ಯಾವನಾದ್ರೂ ನಮ್ಮ ಭಾರತದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅವನು ಗಲ್ಲಿಗೇರಿಸಿದ್ರು ಕೂಡ ತಪ್ಪಿಲ್ಲ.
ಅಂದ್ರೆ ನಿಮಗೆ ಅಂದಿಲ್ಲ ಅಂತ
ಅಲ್ಲ, ನೂರಕ್ಕೂ ನೂರು ಪರ್ಸೆಂಟ್ ಅಂದಿಲ್ಲ, ನೂರಕ್ಕೆ ಸಾವಿರ ಪರ್ಸೆಂಟ್ ಅಂದಿಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಅಂದಿಲ್ಲ. ಅವ್ರು ನಾಸೀರ್ ಸಾಬ್ ಅಂತ ಹೇಳಿದ್ದಾರೆ. ಅದನ್ನ ಮಾತಾಡ್ತಾ ಮಾತಾಡ್ತಾ ಫಾಸ್ಟ್ ಅಲ್ಲಿ ತೋರಿಸಿದಾಗ ಆ ರೀತಿ ಕೇಳಿಸುತ್ತೆ, ಶಬ್ದ ಆ ರೀತಿ ಕೇಳಿಸ್ತದೆ. ಇದು ನನ್ನ ನಾನ್ ನೋಡಿರೋಂಥ ಸತ್ಯ.
ಎಫ್ ಎಸ್ ಎಲ್ ರಿಪೋರ್ಟ್ ಏನಾಗಿದೆ?
ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ, ನಿಮಗೆ ಅವಾಗ ಗೊತ್ತಾಗುತ್ತೆ ನೋಡಿ.
ಎಲೆಕ್ಷನ್ ಆದ್ಮೇಲೆ ಬರುತ್ತೆ.
ಇಲ್ಲ ಬಂದಿದೆ.
ಬಂದಿದೆ ಸರ್. ಅದೇ
ಅಲ್ಲ, ಖಂಡಿತವಾಗಿ ಅದು ಎಫ್ ಎಸ್ ಎಲ್ಗೆ ಇಂತಿಷ್ಟು ಸಮಯ ಇರುತ್ತೆ. ಇವತ್ತು ನಾವು ಯಾವ್ದಾದ್ರು ಕೇಸ್ ಆದಾಗ ತೊಂಬತ್ತು ದಿನದ ನಂತರ ನಾವು ಯಾವ ರೀತಿ ಬಿ ರಿಪೋರ್ಟ್ ಕೊಡ್ತೀವೋ ಆ ರೀತಿ ಕಾಯ್ತಾರೆ. ಅದನ್ನ ಹಲವಾರು ಇದರಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ಅಲ್ಲಿ ಖಂಡಿತವಾಗಿ ಬಂದೇ ಬರುತ್ತೆ, ಅವತ್ತು ಗೊತ್ತಾಗುತ್ತೆ. ಇವತ್ತು ಈ ದೇಶದಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಅದು ಕರ್ನಾಟಕದ ಶಕ್ತಿ ಸೌಧದಲ್ಲಿ ಏನ್ ನಡೆದಿದೆ ಅಂತ ಹೇಳಿ ಯಾರು ಕೂಡ ಅಷ್ಟು ಧೈರ್ಯ ಮಾಡೋದಿಲ್ಲ. ಯಾವನಾದ್ರೂ ಮಾಡಿದ್ರೆ ಅವ್ನ ಗಲ್ಲಿಗೇರಿಸೋದು ಕೂಡ ತಪ್ಪಿಲ್ಲ ಅನ್ನೋದು.
ನಾಸೀರ್ ಹುಸೇನ್ ಕ್ಷಮೆ ಕೇಳ್ಬೇಕು ಅಂತ ಬಿಜೆಪಿ ಅವರು ರಾತ್ರೋರಾತ್ರಿ ಪ್ರೊಟೆಸ್ಟ್ ಮಾಡಿದ್ರು ಸರ್.
ಅಲ್ಲ ಸಾಹೇಬ್ರೆ, ಈಗ ಮಾಧ್ಯಮದವ್ರಿಗೆ ಅವ್ರು ಹೇಳೇ ಇಲ್ಲ, ಯಾಕೆ ಇದು ಮಾಡಿರ್ಬೋದು ಅವ್ರು. ಆಮೇಲೆ ನಮ್ಮ ಮಾಧ್ಯಮದವ್ರಿಗೆ ಸ್ವಲ್ಪ ಹೊರಟಲ್ಲಿ ಮಾತಾಡಿದಾಗ ಅದಕ್ಕೂ ಕೂಡ ಕ್ಷಮೆ ಕೇಳಿದ್ರು, ಅದು ಕೂಡ ಹೇಳಿದ್ರು ಇಲ್ಲ ನನ್ನಿಂದ ಆ ರೀತಿ ಆಗಿದ್ರೆ ತಪ್ಪಾಗಿದ್ರೆ. ಬಟ್ ಅವರು ಕಂಡ ಅವ್ರು ಏನು ಖಂಡಿಸ್ತಾರೆ ಅಂದ್ರೆ, ನಾನು ಯಾವತ್ತೂ ಕೂಡ ನಮ್ಮ ಹಿಂಬಾಲಕರಾಗ್ಲಿ ಯಾರು ಕೂಡ ನಾನಂತೂ ಕೇಳಲೇ ಇಲ್ಲ ಪಾಕಿಸ್ತಾನ ಅನ್ನುವಂಥದ್ದು ಅದು ಶಕ್ತಿ ಸೌಧದಲ್ಲಿ ಯಾವ ರೀತಿ ನಾವು ಮಾಡ್ತೀವಿ ಅನ್ನುವಂಥದ್ದು ಅವ್ರ ವಾದ ಇದೆ. ಅವ್ರನ್ನ ಕೇಳಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ನಾನು ಕೇಳಿದೆ. ನಾನು ಇವತ್ತು ಈ ballari ಜಿಲ್ಲೆಯ ಒಬ್ಬ ಮಂತ್ರಿಯಾಗಿ, ಇವತ್ತು ನಾನು ಈ ಭಾಗದ ಮಂತ್ರಿಯಾಗಿ, ಈ ಭಾಗದೇ ಅವರು ರಾಜ್ಯಸಭೆ ಸದಸ್ಯರಾಗಿ ಅವರು ಕೇಳಿದ ನಾನು ಅವರೆಲ್ಲ ಘಟನೆ ಎಲ್ಲ ವಿವರವಾಗಿ ಹೇಳಿದ್ರು. ಅದನ್ನ ತಾವು ಕೇಳ್ಬೋದು. ಬಟ್ ಮುಂದೆ ತಾವು ಎಫ್ ಎಸ್ ಎಲ್ ರಿಪೋರ್ಟ್ ಬರುತ್ತೆ, ಅದ್ರಲ್ಲಿ ತೋರಿಸುತ್ತೆ.
ಅಲ್ಲ ಸಚಿವರೇ, ಈಗ ballari ಯಲ್ಲಿ ನೀವು ಮೊನ್ನೆ ನಾವು ಮೊನ್ನೆ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ಲಿಲ್ಲ, ಮೆರವಣಿಗೆ ಮಾಡ ಬೇಡ ಅಂತ ಚುನಾವಣೆ ನೀತಿ ಸಂಹಿತೆ ಐತೆ ಅಂತ.
ಸರ್, ಕೊನೆ ಅವಕಾಶ
ಬಟ್ ನಿಮ್ ಲೀಡರ್ ಮೆರವಣಿಗೆ ಮಾಡಕ ಅದು ನೀತಿ ಸಂಹಿತೆ ಅಡ್ಡಿ ಬರಲ್ವಾ?
ಮೆರವಣಿಗೆ ನಾವು ಪ್ರಚಾರ ಮಾಡಿದೀವಿ ರೀ ಸಾಹೇಬ್ರೆ. ಇವಾಗ ನಮ್ಮ ನಮ್ಮಲ್ಲಿ
ಎಲ್ಲಿ ಪ್ರಚಾರ ಅವ್ರು welcome ಮಾಡೋದಕ್ಕ
ಪ್ರಚಾರ ಅಂತ ಪರ್ಮಿಷನ್
ಹೌದೌದು,
ನೀವು ಡಿ ಜೆ ಇಟ್ಟು ಪ್ರಚಾರ
ತಗೊಂಡಿದ್ದೀರಾ, ಆದ್ರೆ ಮೆರವಣಿಗೆ ಮಾಡಿ
ನಾವು ನೋಡಿ ಇವತ್ತು ನೀತಿ ಸಂಹಿತೆ ಇದೆ ನಮಗೆ.
ಮಾಡಕ್
ಇವತ್ತು ನೀತಿ ಸಂಹಿತೆ ಇದ್ದಾಗ ನಾವು ಯಾವ ರೀತಿ ಮಾಡ್ಬೇಕಂತ ಹೇಳಿ ನಾವು ಅವ್ರಿಗೆ ನಮ್ಮ ಕಾಂಗ್ರೆಸ್ನ ಪ್ರಚಾರಕ್ಕೆ ನಾವು ತೆಗೆದುಕೊಂಡು ಹೋಗಿದ್ವಿ.
ಅಲ್ಲ, ಪರ್ಮಿಷನ್ ಪ್ರಚಾರಕ್ಕೆ ತಗೊಂಡಿದ್ದೀರಿ
ಇವತ್ತು ಭರತ್ ರೆಡ್ಡಿ ಅವರು, ನಾವು, ಆಮೇಲೆ ಅಧ್ಯಕ್ಷರು, ಇಲ್ಲಿ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು, ಅದಕ್ಕೊಂದು ಪ್ರೋಟೋಕಾಲ್ ಇದೆ. ಇವತ್ತು ನಾವು ಅದನ್ನ ಚುನಾವಣೆ ಪ್ರಚಾರಕ್ಕೆ ಮಾಡಿ ಅವ್ರ ಅವ್ರ ಸಭೆ ಅಂತ ಹೇಳಿ ಮಾಡ್ಲಿಲ್ಲ, ಅವ್ರಿಗೆ ಇದಂತ ಹೇಳಿ ಮಾಡ್ಲಿಲ್ಲ, ನಾವು ಅವ್ರನ್ನ ಮೆರವಣಿಗೆ ಮೂಲಕ ನಾವು ಪ್ರಚಾರ ಮಾಡ್ಕೊಂಡು ಹೋಗಿದ್ವಿ. ಅದನ್ನ ಆ ರೀತಿ ಬಿಜೆಪಿ ಅವರು ಇವತ್ತು ಹೇಳ್ತಾರೆ.
ಅಲ್ಲ, ನೀವು ಜಿಲ್ಲಾಡಳಿತ ಕೊಟ್ಟರು ಲೆಟರ್ ನಲ್ಲಿ ಅವ್ರು ವೆಲ್ಕಮ್ಗೆ ಹದಿನೈದು ಬೈಕು ಅಂತ ಅವರೇ ಡಿ ಸಿ ಅವ್ರು ಹದಿನೈದು ಅವ್ರು ಡಿ ಸಿ ಅವ್ರು ಹೇಳಿದ್ರು ಸಾಯಂಕಾಲ.
ಏ ಇಲ್ಲ ಇಲ್ಲ, ನಾವು ಪ್ರಚಾರಕ್ಕೆ ತಗೊಂಡಿದ್ವಿ. ಇಲ್ಲ ಇಲ್ಲ ಇಲ್ಲ, ಪ್ರಚಾರಕ್ಕೆ ಹಂಗಿದ್ರೆ ಅವರು ಪ್ರಕರಣಕ್ಕೆ ದಾಖಲೆ ಮಾಡ್ಕೊಂಡಿದ್ದಾರೆ.
ಸರ್. ಸರ್ ಕೊನೆ ಸರ್, ಈಶ್ವರಪ್ಪನವ್ರನ್ನ ಸಂಪರ್ಕ ಮಾಡ್ತಿದ್ದಾರೆ ಕಾಂಗ್ರೆಸ್ ನಾಯಕರು ಅಂತ ಹೇಳ್ತಾರೆ. ಇಲ್ಲಿ ನಿನ್ನೆ ಲಕ್ಷ್ಮಣ್ ಸವದಿ ಅವರು ಈ koppala ಕರಡಿ ಸಂಗಣ್ಣ ಅವ್ರನ್ನ ಮೀಟ್ ಮಾಡಿ ಕಾಂಗ್ರೆಸ್ಗೆ ಆಹ್ವಾನ ಮಾಡಿದ್ದಾರೆ.
ಇಲ್ಲ, ಈಗಾಗ್ಲೇ ಕೂಡ ಸಂಗಣ್ಣವರು ನಾನು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ನಾನು ಪಕ್ಷ ಬಿಡ್ತಾ ಇದ್ದಿಲ್ಲ, ಆದ್ರೆ ಪಾರ್ಟಿಯಲ್ಲಿ ಸೌಜನ್ಯತೆ ಕೂಡ ಇಲ್ಲ ಅಂತ ಹೇಳಿ. ಅಂದ್ರೆ ಅಂತ ಹಿರಿಯ ನಾಯಕರಿಗೆ ಮೂರು ಬಾರಿ ಅವರು ಲೋಕಸಭಾ ಸದಸ್ಯರಾಗಿದ್ದವ್ರಿಗೆ ಅಂತವ್ರಿಗೆ ಆ ರೀತಿ ಮಾಡ್ತಾ ಇದಾರೆ ಅಂದ್ರೆ ಬಿಜೆಪಿ ಅವ್ರಿಗೆ ಇವತ್ತು ಅವ್ರನ್ನ ಅದು ತಟ್ಕೊಳ್ಳಾರ್ದೇನೆ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ ಅಂತ ಹೇಳಿ ತಿಳಿದು ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮದವರಿಗೆ ಸರ್ವರಿಗೂ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳಿ ಒಂದು ವಿಶ್ವಾಸದಿಂದ ಇವತ್ತು ಅವ್ರು ನಮ್ಮ ಪಕ್ಷದಲ್ಲಿ ಸೇರಿದ್ದಾರೆ. ನನಗೆ ಈಶ್ವರಪ್ಪ ಅವ್ರ ಬಗ್ಗೆ ನನಗೆ ಆ ಮಟ್ಟದಲ್ಲಿ ಗೊತ್ತಾಗಿಲ್ಲ. ನನಗೆ
ಸರ್, ಪ್ರಚಾರಕ್ಕೆ ಬರ್ತಾ ಇಲ್ಲ.
ಬರ್ತಾ ಇದ್ದಾರೆ. ನಿನ್ನೆಲ್ಲ vijayanagara ಜಿಲ್ಲೆಯಲ್ಲಿ ಇದ್ರು, ನಮ್ ಜೊತೆಗಿದ್ರು, ಇಲ್ಲಿ ಬರ್ತಾರೆ. ಆ, ನಿನ್ನೆ vijayanagara ಜಿಲ್ಲೆಗೆ ಬಂದಿದ್ರು, ಇಲ್ಲಿ ಈ ಜಿಲ್ಲೆಗೂ ಬರ್ತಾರೆ. ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ನಮ್ಮ ನಾಯಕತ್ವ ಸಾಮೂಹಿಕ ನಾಯಕತ್ವ. ಇವತ್ತು ನಾವು ತುಕಾರಾಮ್ ಅವ್ರನ್ನ ಅಭ್ಯರ್ಥಿ ಮಾಡಿದಾರೆ ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ತಲೆಬಾಗಿ ನಾವು ಕೆಲಸ ಮಾಡ್ತೀವಿ. ಯಾರು ಕೂಡ ಅದರಲ್ಲಿ ಬದಲಿಲ್ಲ. ಈ ಭಾಗದಿಂದ ನಮ್ಮ ಅಭ್ಯರ್ಥಿ ಗೆಲುವು ಖಚಿತ ಅನ್ನುವಂಥದ್ದು.